Audio Jungle. Audio Jungle.
ನಮಸ್ಕಾರ, ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ನರೇಗಲ್ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ನರೇಗಲ್ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ವಿವಿಧ ಸಮುದಾಯಗಳ ಮುಖಂಡರೊಂದಿಗೆ ನಡೆದಂತ ಶಾಂತಿ ಸಭೆಯಲ್ಲಿ ಪಿಎಸ್ಐ ಐಶ್ವರ್ಯ ನಾಗರಹಾಳ್ ಅವರು ಮಾತನಾಡಿದರು. ಈ ಭಾಗದ ಜನರು ಪ್ರತಿಯೊಂದು ಹಬ್ಬವನ್ನ ಶಾಂತಿ ಸೌಹಾರ್ದತೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದು, ಮುಂಬರುವ ಬಕ್ರೀದ್ ಹಬ್ಬವನ್ನು ಕೂಡ ಶಾಂತಿಯುತವಾಗಿ ಆಚರಿಸಬೇಕು ಅಂತ ಹೇಳಿದ್ರು. ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಹಿಂದಿನಿಂದಲೂ ಕೂಡ ಸಹಕಾರ ನೀಡುತ್ತಾ ಬಂದಿದ್ದಾರೆ. ನರೇಗಲ್ ಪಟ್ಟಣ ಕೋಮು ಸೌಹಾರ್ದತೆಗೆ ಹೆಸರಾಗಿದೆ. ಸರ್ವಧರ್ಮದವರು ಪರಸ್ಪರ ಬಾಂಧವ್ಯವನ್ನ ಹೊಂದಿದ್ದು, ಹಬ್ಬದಲ್ಲಿ ಯಾರಾದರೂ ಕೂಡ ಅಹಿತ ಅಹಿತಕರ ಘಟನೆಗಳನ್ನ ನಡೆಸುವುದು ಕಂಡು ಬಂದಲ್ಲಿ ತಕ್ಷಣ ಇಲಾಖೆ ಗಮನಕ್ಕೆ ತರಬೇಕು. ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಎ ಎ ನವಲಗುಂದ, ಅಂಜುಮನ್ ಕಮಿಟಿ ಅಧ್ಯಕ್ಷರು ಕಾಸಿಂ ಸಾಬ್ ಗಡಾದ, ಬಾಷಾಸಾಬ್ ಹುಲಗೇರಿ, ರಾಜೇಸಾಬ್ ನಸೇಖಾನ್ ಮತ್ತು ರವಡೂರ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಎಸ್ ವಿ ಸಂಕನಗೌಡ್ರ.
ಏನೇ ಇದ್ರು ತೊಂದ್ರಿ.
ಈಗ ಒಂದು ಸ್ಟೇಟಸ್ ಸ್ಟೇಟಸ್ ಇದ್ರೆ ಜಾತಿ ಜಾತಿಗೆ ಒಂದು ಸ್ವಲ್ಪ ಹತ್ತೈತಿ.
ಹೌದು,
ಅವ್ರಿಗೆ ತಿಳುವಳಿಕೆಯಿಂದನ ನೀವು ಹೇಳಿದಂಗೆ ಏನಾದ್ರು ಮಾಡಿಬಿಟ್ರೆ ಗೊತ್ತಿರಂಗಿಲ್ಲ ಅವ್ರಿಗೆ, ಮುಂದೆ ಏನಾಗ್ತೈತೆ ಅನ್ನೋದು. ಒಂದಿಷ್ಟು ಅದಾವ್ರೆ, ನಿಮ್ಮ ಗಮನಕ್ಕೆ ತರ್ತೀವಿ. ಅವಾಗ ನೀವು ಅದ್ರ ಬಗ್ಗೆ ಕ್ರಮ ತಗೋರಿ.
ಅವಶ್ಯವಾಗಿ ನಮ್ಮ ಗಮನಕ್ಕೆ ತಗೋರಿ. ಆಮೇಲೆ ರೋಡ್ ಮ್ಯಾಗ ಅಡ್ಡಾಡೋದ್ನಾಗ ಕಂಪಲ್ಸರಿ ಹೆಲ್ಮೆಟ್ ಹಾಕೋರಿ. ಹ್ಮ್ ಈಗ ಮೊನ್ನೆ ಅದೇನೋ ಇಶ್ಯೂ ಆತು, ಪೊಲೀಸರ ಮೇಲೆ ಬ್ಲೇಮ್ ಮಾಡಿದ್ರು ಎಲ್ಲರೂ. ಪೊಲೀಸ್ ಈ ತರ ಮಾಡಿದ್ರು, ಅವ್ರು ಬಂದ್ ಮಾಡಿದ್ದಕ್ಕ ಪಾಪು ಸತ್ತು, ಹಂಗ ಹಿಂಗ ಅಂತ. ಬಟ್ ನಾವ್ ಹೇಳೋ ಉದ್ದೇಶ ಎದಕ್ಕಂತಂದ್ರೆ ನೀವು ಸಾಯ್ಬೇಡ್ರಿ ಅಂತ ಮಾಡಿರ್ತೀವಿ. ಆದ್ರೆ ಅವ್ರು ತಪ್ಪು ತಪ್ಪ ರೋಡ್ ಮ್ಯಾಗ ಅಡ್ಡಾಡೋದ್ನಾಗ ಕಂಪಲ್ಸರಿ ಹೆಲ್ಮೆಟ್ ಹಾಕೋರಿ. ಹ್ಮ್ ಈಗ ಮೊನ್ನೆ ಅದೇನೋ ಇಶ್ಯೂ ಆತು, ಪೊಲೀಸರ ಮೇಲೆ ಬ್ಲೇಮ್ ಮಾಡಿದ್ರು ಎಲ್ಲರೂ. ಪೊಲೀಸ್ ಈ ತರ ಮಾಡಿದ್ರು, ಅವ್ರು ಬಂದ್ ಮಾಡಿದ್ದಕ್ಕ ಪಾಪು ಸತ್ತು, ಹಂಗ ಹಿಂಗ ಅಂತ. ಬಟ್ ನಾವ್ ಹೇಳೋ ಉದ್ದೇಶ ಎದಕ್ಕಂತಂದ್ರೆ ನೀವು ಸಾಯ್ಬೇಡ್ರಿ ಅಂತ ಮಾಡಿರ್ತೀವಿ. ಆದ್ರೆ ಅವ್ರು ತಪ್ಪು ತಪ್ಪದು, ಅವ್ರು ಹೋಗಿ ಚೇಸ್ ಮಾಡಿ ಅವ್ರು ನಿಲ್ಸೋದು ತಪ್ಪು.
ಅಲ್ರಿ,
ಆದ್ರೇನು ನೀವು ಕರೆಕ್ಟ್ ಇದ್ರೆ ನಾವು ನಿಲ್ಸಂಗಿಲ್ಲ ನಿಮ್ಮ.
ಹಾಗಲ್ರಿ, ಎಲ್ಲರಿಗೂ ಹೆಲ್ಮೆಟ್ ಅಂದ್ರೆ ಮತ್ತೆ ನೀವು ಸ್ವಲ್ಪ ಹೆಲ್ಮೆಟ್.
ಹಾ? ಜೀವ ಜೀವ ನಮ್ಮದಲ್ರಿ. ಮತ್ತೆ ನನ್ನ ಜೀವಕ್ಕೆ ನಾ ಅಷ್ಟೇ ರೆಸ್ಪಾನ್ಸಿಬಲ್, ಬೇರೆ ಜೀವಕ್ಕೆ ರೆಸ್ಪಾನ್ಸಿಬಲ್ ಅಲ್ಲ ನಾನು. ಹಾಗಾಗಿ ನಿಮ್ ಜೀವಕ್ಕೆ ನಿಮ್ಗೆ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ಇರ್ಬೇಕು.
ಆಯ್ತು.
ಈಗ ಒಂದ್ ಮೊಬೈಲ್ ತಗೋತೀರಿ, ಐದ್ ಸಾವಿರ ಹತ್ತು ಸಾವಿರ ಮೊಬೈಲ್ ಇರ್ಲಿ, ಐದ್ನೂರು ರೂಪಾಯಿ ಸ್ಕ್ರೀನ್ ಕಾರ್ಡ್ ಹಾಕಿಸ್ತೀರಿಲ್ಲ, ಅದು ಹತ್ತು ಪರ್ಸೆಂಟ್.
ಹಾಂ ಸರ್.
ಐದ್ ಸಾವಿರ ರೂಪಾಯಿ ಮೊಬೈಲ್ ಐದ್ನೂರು ರೂಪಾಯಿ ಸ್ಕ್ರೀನ್ ಕಾರ್ಡ್ ಹತ್ತು ಪರ್ಸೆಂಟ್ ಆಗ್ತದೆ. ಇದು ಎಷ್ಟು ಕೋಟಿ ಐತಿ ಇದು? ಒಂದ್ ಐದ್ ಸಾವಿರ ರೂಪಾಯಿ ಹೆಲ್ಮೆಟ್ ಆಗಂಗಿಲ್ಲ ಅಂದ್ರೆ ಹೆಂಗ್ರಿ? ಅದಕ್ಕೆ ನಾವ್ ಹೇಳುದು, ನಾವು ಏನ್ ನಮ್ಮಲ್ಲಿ ಏನು ಸಾಯ್ತಾವಲ್ಲ ಆಕ್ಸಿಡೆಂಟ್ ಒಳಗೆ, ಎಲ್ಲರದು ನೈಂಟಿ ಫೈವ್ ಪರ್ಸೆಂಟ್ ಏನಾಗ್ತದೆ ಅಂದ್ರೆ ಹೆಲ್ಮೆಟ್ ಇರ್ಲಾರ್ದಕ್ಕ ಸಾಯೋದು.
ಹ್ಞೂ.
ಯಾರು ಕೈ ಕಾಲು ಮುರಿದು ಸಾಯಂಗಿಲ್ಲ, ತಲೆ ಹೊಡೆದು ಬಿದ್ದನ ಸಾಯೋದು.
ಹಾಂ.
ಈಗ ಅದ್ರಾಗ ಮಳೆಗಾಲ ಚಲೋ ಆಗೈತಿ, ಅಲ್ಲಿ ಇಲ್ಲಿ ರಾಡಿ ಅದೆಲ್ಲ ಇರ್ತಾವ, ಸ್ಕಿಡ್ ಹಾಕಿರ್ತಾವ ಗಾಡಿ. ಸಣ್ಣವ್ರಾತು ದೊಡ್ಡವ್ರಾತು ಎಲ್ಲಾರು ಏನ್ ಮಾಡ್ರಿ, ಹೆಲ್ಮೆಟ್ ಹಾಕೋರಿ ನೀವು.
ನಮ್ಮದು ಬಸ್ಸಾಪುರ ಮೇಡಮ್ ಸರ್.
ಹಾ.
ನಮ್ಮದು ಬೆಳಿಗ್ಗೆ ಅಲ್ಲಿ.